ಟೇಸ್ಟಿಯಾಗಿ ಅಕ್ಕಿ ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಇದು ಕುಕ್ಕರ್ನಲ್ಲಿ. ಎಲ್ಲರಿಗೂ ನಮಸ್ಕಾರ, welcome back to my YouTube channel Anushree L C. So ಇವತ್ತು ಒಂದು ಕುಕ್ಕರಲ್ಲಿ ಉಪ್ಪಿಟ್ಟು ಮಾಡೋ ವಿಧಾನ ಹೇಳ್ತಾ ಇದ್ದೀನಿ. ಯೂಶ್ವಲಿ ಒಂದು ಕುಕ್ಕರಿಗೆ ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ನಾಲ್ಕು ಹಾಕ್ತಾಯಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡಿ. ತುಂಬ ಸಿಂಪಲ್ ಆಗಿದೆ. ಯೂಶ್ವಲಿ ಜೀರಿಗೆ ಸಾಸಿವೆ ಹಾಕ್ತಾರೆ, ಕೆಲವೊಬ್ಬರು ಜೀರಿಗೆ ಹಾಕಲ್ಲ, ಸ್ಕಿಪ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ನಾನು ಜೀರಿಗೆ ಸಾಸಿವೆ ಹಾಕಿ ಆಮೇಲೆ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪಿಗಿಂತ ಕಡಲೆಬೇಳೆ ಫಸ್ಟ್ ಹಾಕಿ ಕರ್ಬೇವು ಸೊಪ್ಪನ್ನ ಈರುಳ್ಳಿ ಜೊತೆಗೆ ಹಾಕ್ತೀನಿ. ಯಾಕಂದರೆ ಪಟ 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 ಅಂತ ಮಕ್ಕೆಲ್ಲ ಸಿಡಿದು ಬಿಡುತ್ತದೆ, ಅದಕ್ಕೋಸ್ಕರ ಹಾಕ್ಬಿಟ್ಟು ಈರುಳ್ಳಿ ಜಾಸ್ತಿ ಫ್ರೈ ಮಾಡಬೇಡಿ, ಉಪ್ಪಿಟ್ಟಿಗೆ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ಫ್ರೈ ಮಾಡಿ ಅಷ್ಟೇ, ಗೋಲ್ಡನ್ ಬ್ರೌನ್ ಆ ಥರ ಎಲ್ಲ ಒಂದು ಟೂ ತ್ರೀ ಸೆಕೆಂಡ್ಸ್ ಫ್ರೈ ಮಾಡಿಬಿಟ್ಟು ತರಕಾರಿ ವೆಜಿಟೇಬಲ್ಸ್ನ ಹಾಕ್ಕೊಂಬಿಡಿ. ವೆಜಿಟೇಬಲ್ಸು ಅಷ್ಟೇ ತುಂಬ ಎಣ್ಣೆ ಫ್ರೈ ಮಾಡಬಾರ್ದು, ಚೆನ್ನಾಗಿರಲ್ಲ. ಒಬ್ಬೊಬ್ಬರು ಸಾಲ್ಟ್ ಆಮೇಲೆ ಹಾಕ್ಕೊಂತಾರೆ. ನಾನು ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ನಮ್ಮ ಅತ್ತೆನೂ ಕೂಡ ಲಾಸ್ಟಿಗೆ ಹಾಕ್ತಾರೆ. ನನಗೆ ತರಕಾರಿಗೆ ಉಪ್ಪು ಹಿಡ್ದಿರಬೇಕು ನನಗೆ, ಸೊ ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಜಾಸ್ತಿ ಕೂಡ ಫ್ರೈ ಮಾಡೋಕ್ಕೆ ಹೋಗಲ್ಲ ನಾನು ಅದನ್ನು. ಆಮೇಲಿಂದ ನೀರು ನಾನು ಲೋಟ ತೋರಿಸಿದ್ನಲ್ಲ, ಅದರಲ್ಲಿ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅರ್ಧ ತೋರಿಸ್ತೀನಿ ನಾನು ನಿಮಗೆ, ಬಟ್ ತುಂಬ ಮೂರು ಲೋಟ ನೀರು ಹಾಕ್ಕೊಂಡಿದ್ದೆ. ಅದರಲ್ಲಿ ಒಂದೂವರೆ ಲೋಟ ನಾನು ತೊಗೊಂಡಿದ್ದಿದ್ದು ಅದನ್ನು ಅಕ್ಕಿ ಹುರ್ದಕ್ಕಿನ ನಾವು ನಮ್ಮ ಮನೇಲೇ ಬೆಳೆದಿರೋ ಅಂಥದ್ದು. ಅದನ್ನು ನುಚ್ಚಕ್ಕಿ ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡುತ್ತಲ್ಲ, ನುಚ್ಚಕ್ಕಿನ ಒಂದೂವರೆ ಲೋಟ ಅದನ್ನು ಚೆನ್ನಾಗಿ ಹುರ್ಕೊಂಡಿರಬೇಕು. ಗೋಲ್ಡನ್ ಅಂದರೆ ರವೆ ಹುರಿಯೋ ಥರನೇ ಸ್ವಲ್ಪ ಹುರ್ಕೊಂಡು ಇನ್ನೇನು ಕುದಿ ಬಂತು ಅನ್ಬೇಕಾದ್ರೆ ಕಾಯಿ ಹಾಕ್ಬಿಟ್ಟು, ಜಾಸ್ತಿ ಕುದ್ಸೋಕ್ಕೂ ಹೋಗಬಾರ್ದು. ತರಕಾರಿ ಬೆಂದಿರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಒಂದು ಕೂಗು ಕೂಗ್ಸಿದ್ರೆ ಚಿಕ್ಕಗೆ ಹಚ್ಚಿರ್ತೀವಲ್ಲ, ಈ ಥರ ಹಚ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟಿಗೆ. ಸೊ ಹಾಕ್ತಿದ್ದಂಗೆ ನಾನು ಇಲ್ಲಿ ಕಾಯಿ ತಬಾಕ್ಷಿ ಸೊಪ್ಪು ಹಚ್ಕೊಂಡಿದ್ದೆ, ಒಂದು ಸ್ವಲ್ಪ ತಬಾಕ್ಷಿ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ನಾನು ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಕೂಡ ಉಪ್ಪಿಟ್ಟಿಗೆ ತುಂಬಾ ಚೆನ್ನಾಗಿ, ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಉಪ್ಪಿಟ್ಟು ಮೇಲೆ ಇಕ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನಾನಿಲ್ಲಿ ಕಾಯಿ ಕೂಡ ತುಂಬಾ ಹಾಕ್ತೆ, ಕಾಯಿ ಒಂದು ಹೋಳೆ ಹಾಕ್ಬಿಟ್ಟಿದ್ದೀನಿ ನಾನು. ನಮ್ಮ ಮೂವರಿಗೆ ಮಾಡ್ತಾ ಇರೋದಿದು, ಮೂವರು, ನನ್ನ ಮಗ ಒಬ್ಬ, ನಾಲ್ಕು ಜನ ಅಷ್ಟೇ. ಸೊ ನೋಡ್ಬೋದು ಕಾಯಿ ಹಾಕ್ಬಿಟ್ಟು ಜಾಸ್ತಿ ಹೊತ್ತೆಲ್ಲ ಬೇಯ್ಸೋಕೆ ಹೋಗ್ಬಿಡಿ ಇದನ್ನ ಕುಕ್ಕರಲ್ಲಿ ಮಾಡೋದು. ಸುಮ್ಮನೆ ಹಿಂದೆ ಹಿಂದೆನೇ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಾಕಿ ಮತ್ತೆ ಹಿಂದೆ ಹಾಕಿದ್ರೆ ಆಗೋಯ್ತು. ಇನ್ನು ನೋಡ್ಬೋದು ಇಲ್ಲಿ ನಾನು ನುಚ್ಚಕ್ಕಿ ಹಾಕ್ತಾಯಿದ್ದೀನಿ ಇವಾಗ. ಅದರಲ್ಲೂ ಕೂಡ ಮಿಗುಸ್ತೆ ನಾನು, ಅದೇ ನಮಗೆ ಜಾಸ್ತಿ ಆಗೋಗ್ಬಿಟ್ಟಿದ್ದು. ನಾನು ನಿಮಗೆ ತೋರಿಸ್ತೀನಿ ಅದನ್ನು.
ನೋಡ್ಬೋದು, ತಿರುವುದೇ ಅಷ್ಟೇ. ತಿರುಗ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಎಲ್ಲರಿಗೂ ಇಷ್ಟ ಆಗೋಂಥದ್ದು ಕೊತ್ತಂಬರಿ ಸೊಪ್ಪು ಇನ್ನು ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಿರುಗ್ಬಿಟ್ಟು ಮುಚ್ಚಿದ್ರೆ ಕೂಗ್ಸಿದ್ರೆ ರೆಡಿ ಟು ಹೀಟ್ ಅಷ್ಟೇ. ಒಂದು ವಿಷಲ್ಲು, ತಳ ಹತ್ಸೋಂಗೇನಿರಲಿಲ್ಲ, ಗೊತ್ತಾಗುತ್ತೆ ನೀರಿನ ಕನ್ಸಿಸ್ಟೆನ್ಸಿ ನಿಮಗೆ. ಒಂದೇ ವಿಷಲ್ ನಾನು ಕೂಗ್ಸಿದ್ದು. ಒಂದು ವಿಷಲ್ ಕೂಗಿಸ್ತಿದ್ದಂಗೆ ಉಪ್ಪಿಟ್ಟು ರೆಡಿ ಆಗಿತ್ತು. ತುಂಬಾ ತುಂಬ ಟೇಸ್ಟಿಯಾಗಿರೋ ಉಪ್ಪಿಟ್ಟು ನೋಡಿ, ಒಂದು ವಿಷಲ್ ಅಷ್ಟೇ. ನೋಡ್ಬೋದು, ಕುಕ್ಕರ್ ಓಪನ್ ಮಾಡಿದೆ ಈ ರೀತಿಯಾಗಿರುತ್ತೆ. ತುಂಬ ಅನ್ನ ಚೆನ್ನಾಗಾಗಿತ್ತು. ನಾನು ತಿರುಗಿಬಿಟ್ಟು ಚೆನ್ನಾಗೇ ಇತ್ತು ತಿರುವಿ. ನಾನು ಇನ್ನೇನು ಪ್ಲೇಟ್ಗೆ ಹಾಕ್ಕೊಂಡು ನಾನು ಹಾಕ್ತಿದ್ದಂಗೆ ತಿಂದ್ಬಿಡ್ತೀನಿ ನಾನು ನನ್ನ ಮಗ. ಯಾಕಂದರೆ ನಾನು ತುಂಬ ಹೊಟ್ಟೆ ಹಸಿತಿರುತ್ತೆ. ಸೊ ನಾನು ನನ್ನ ಮಗ ತಿಂದ್ಬಿಡ್ತೀವಿ. ಅವನಿಗೊಂದು ಪ್ಲೇಟ್ಗೆ ಹಾಕ್ಕೊಂಡು ನನಗೊಂದು ಪ್ಲೇಟ್ ಹಾಕೊಂಡು ಹಾಕ್ಕೊಂಬಿಡ್ತೀನಿ. ಯಾಕಂದರೆ ಅವನು ನನ್ನ ಪ್ಲೇಟಲ್ಲಿ ಕುಂಡಿಸ್ಕೊಂಡ್ರೆ ಕಲಸಿ ಇಕ್ಬಿಡ್ತಾನೆ. ಅವನಿಗೊಂದು ತಟ್ಟೆಗೆ ಹಾಕಿ, ಅವ್ನು ಚಿಕ್ಕ ತಟ್ಟೆಗೆ ಹಾಕ್ಬಿಟ್ಟು ನಾನು ಯೂಶ್ವಲಿ ಉಪ್ಪಿನಕಾಯಿ ಜೊತೆ ತಿಂತೀನಿ ಉಪ್ಪಿಟ್ಟನ್ನ. ಎಲ್ಲರೂ ಅದೇ ರೀತಿ ತಿನ್ನೋದು, ಚಟ್ನಿ ಜೊತೆ ತಿಂತಾರೆ. ನನಗೆ ಉಪ್ಪಿನಕಾಯಿ ಇಲ್ಲ ಅಂದರೆ ಉಪ್ಪಿಟ್ಟನ್ನ ತಿನ್ನೋಕ್ಕೆ ಆಗಲ್ಲ, ಇಲ್ಲಾಂದರೆ ಸಾಸು ಏನಾನ ಇರಲೇಬೇಕು ನೋಡಿ, ಅದು ಇದ್ದರೆ ಮಾತ್ರ ನಾನು ಉಪ್ಪಿಟ್ಟು ಮಾಡೋದು. ಇನ್ನೊಂದು ವೆಜಿಟೇಬಲ್ಸ್ ಜಾಸ್ತಿ ಇರಬೇಕು ನನಗೆ. ಏನಾಯಿತು, ಈ ರೀತಿಯಾಗಿ ಸಿಂಪಲಾಗಿ ನಾವು ಕುಕ್ಕರಲ್ಲಿ ಉಪ್ಪಿಟ್ಟು ಮಾಡ್ಕೋಬೋದು. ಇದೇ ರೀತಿ ರವೆಲಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಹೇಳಬೇಕು ಅಂತ ಅಂದರೆ. ಎರಡು ಕರ್ಬೇವಿನ ಸೊಪ್ಪಿತ್ತೆ ಅಷ್ಟೇ, ರೆಡಿ ಟು ಹೀಟ್.
ಇದು ಉಪ್ಪಿಟ್ಟು, ಅಕ್ಕಿ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಉಪ್ಪಿಟ್ಟು ಥರ ಏನಿರಲ್ಲ ಇದು. ಸೊ ಬಿಸಿ ಬಿಸಿ ಇದ್ದಾಗ ತಿಂದ್ಬಿಡ್ಬೇಕು. ಹಾಕೊಂಡಾಗ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಇದು. ನನಗೆ ಉಪ್ಪಿನಕಾಯಿ ಜೊತೆ ತಿನ್ನೋಕೆ ಇಷ್ಟ. ಮತ್ತು ನಮ್ಮಮ್ಮ ಸಪ್ಪನೀರು ಅಂತ ಮಾಡ್ತಾರೆ ನಮ್ಮ ಕಡೆ, ಸಪ್ಪನೀರು ಮತ್ತು ಬಸ್ಸಾರು ಅಂತ. ಅದಕ್ಕಂತೂ ಉಪ್ಪಿಟ್ಟು ಏನು ಮಾಡಿಸ್ದಂಗಿರುತ್ತೆ. ನಾವು ಊರಲ್ಲಿದ್ದಾಗ ಯಾವಾಗಲೂ ಸಪ್ಪನೀರು ಏನಾನ ಇರುತ್ತೆ ಅಂತಂದರೆ ನಮ್ಮ ಉಪ್ಪಿಟ್ಟು ನಮ್ಮ ಉಪ್ಪಿಟ್ಟು ಒಂದು ಸೈಡಿಗೆ ಮಾಡಿಸ್ಕೊಂಡು ತಿಂತಿದ್ದಿದ್ದು. ಈ ಥರ ತರಕಾರಿ ಎಲ್ಲ ಹಾಕ್ತಿರ್ಲಿಲ್ಲ, ಯಾಕಂದರೆ ನಮ್ಮದು ಹಳ್ಳಿ ಆಗಿರೋದ್ರಿಂದ ತರಕಾರಿ ಸಿಗೋದು ಸ್ವಲ್ಪ ಕಷ್ಟ ಅಲ್ಲ, ದೂರ ಅಂತ ಹೋಗ್ತಿರ್ಲಿಲ್ಲ. ಆವಾಗ ಬರೀ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಇರ್ತಿತ್ತು, ಮಸ್ತಿರೋದು. ಬಟ್ ಇಲ್ಲಿ ಆ ರೀತಿ ಆಗೋದೇ ಇಲ್ಲ ನನಗೆ. ಊರಲ್ಲಿ ಹೋದಾಗ ನಾನು ನಿಜವಾಗ್ಲೂ ಮಾಡ್ಕೊಂಡು ತಿಂತಿರ್ತೀನಿ. ತುಂಬ ಟೇಸ್ಟಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದನ್ನ ಎಲ್ಲ ಮುಗಿಸ್ತಾ ಇದ್ದೀನಿ. ಯಾರಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನಾನು ಇದನ್ನ ತಿಂದು ಖಾಲಿ ಮಾಡ್ತೀನಿ. ಬಾಯ್.